ತಾರೀಕು ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆದಿತ್ಯವಾರ ನಮ್ಮ ಮಿತ್ರರಾದ ಸಿರಾಜುದ್ದೀನ್ ರವರ ತೈಬಾ ಸೆಂಟರ್ನಲ್ಲಿ ನಾವು ವೈದ್ಯಕೀಯ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲ ಊರಿನ ಸಮಸ್ತ ಗ್ರಾಮಸ್ಥರು ಇದರ ಸದುಪಯೋಗವನ್ನು ಪಡ್ಕೊಳ್ಬೇಕಾಗಿ ನಾವು Lions Club Mulki M J F, Leo Club Mulki ಹಾಗೂ ರಾಲ್ಫಿ ಡಿಕೋಸ್ಟಾ ಆಪ್ತ ಬಳಗದ ಎಲ್ಲ ನಾವು ಜಾತಿ ಮತ ಭೇದವಿಲ್ಲದೆ ಯಾವತ್ತೂ ಉತ್ತಮ ಕಾರ್ಯಕ್ರಮವನ್ನು ಮಾಡಿಕೊಂಡು ಬಂದಿದ್ದೇವೆ. ಈ ಕಾರ್ಯಕ್ರಮವನ್ನು ಅತಿ ಉತ್ತಮ ರೀತಿಯಲ್ಲಿ ಮಾಡ್ತೇವೆ. ತಾವೆಲ್ಲರೂ ಬಂದು ಇದರ ಸದುಪಯೋಗವನ್ನು ಪಡೆದುಕೊಳ್ಬೇಕಾಗಿ ನಿಮ್ಮಲ್ಲಿ ಕಳಕಳಿಯಿಂದ ವಿನಂತಿಸ್ತಾ ಇದ್ದೇವೆ.
ಈ ಒಂದು ಯೋಜನೆಯ ಸದು ಸದುಪಯೋಗವನ್ನು ನೀವು ಪಡ್ಕೊಳ್ಳಿ. ಅದೇ ರೀತಿ ಈ ಒಂದು ವೈದ್ಯಕೀಯ ಶಿಬಿರದ ನೋಂದಾವಣೆಯು ಬೆಳಿಗ್ಗೆ ಒಂಬತ್ತರಿಂದ ಹನ್ನೆರಡು ಗಂಟೆವರೆಗೆ ಮಾತ್ರ ನಡೆಯಲಿದೆ. ದಯವಿಟ್ಟು ಎಲ್ಲ ನಾಗರಿಕ ಬಂಧುಗಳು ಕ್ಲಪ್ತ ಸಮಯದಲ್ಲಿ ಆಗಮಿಸಿ ನೀವು ನಮ್ಮೊಂದಿಗೆ ಸಹಕರಿಸ್ತಾ ಈ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸಬೇಕಾಗಿ ತಮ್ಮಲ್ಲಿ ವಿನಮ್ರ ಪೂರ್ತ ಪೂರ್ವಕವಾಗಿ ಕೇಳಿಕೊಳ್ಳುತ್ತಾ, ನಾವು ಬರ್ತೇವೆ, ನೀವು ಬನ್ನಿ, ನಿಮ್ಮವರೊಂದಿಗೆ ಎಲ್ಲರನ್ನೂ ಕರೆದುಕೊಂಡು ಬನ್ನಿ.
ನಾನು ಬರ್ತೇನೆ ಈ ಕಾರ್ಯಕ್ರಮಕ್ಕೆ, ನಮ್ಮವರೆಲ್ಲರೂ ಬರ್ತೇವೆ.
ನಾವು ಎಲ್ಲರೂ ಬರ್ತೇವೆ.
ಅದೇ ಎಸ್. ಪ್ರೀತಿಯ ಹೆಜಮಾಡಿ, ಮುಲ್ಕಿ, ಪಡುಬಿದ್ರಿ ಪರಿಸರದ ಎಲ್ಲ ನಾಗರಿಕರಿಗೆ Lions Club Mulki M J F, Leo Club Mulki ಹಾಗೂ ರಾಲ್ಫಿ ಡಿಕೋಸ್ಟಾ ಆಪ್ತ ಗೆಳೆಯರ ಬಳಗ ಇವರ ವತಿಯಿಂದ ನಮಸ್ಕಾರಗಳು. ಕಳೆದ ಹಲವಾರು ವರ್ಷಗಳಿಂದ Lions Club Mulki M J F ಉತ್ತಮ ಕಾರ್ಯಗಳನ್ನು ಮಾಡ್ತಾ ಬಂದಿದೆ. ಲಯನ್ ಹರಿಕೃಷ್ಣ ಪುನರೂರು, ನಮ್ಮ ಈಗಿನ ವಲಯಾಧ್ಯಕ್ಷರಾದ ಶ್ರೀಮತಿ ಶೀತಲ್ ಸುಶೀಲ್ ಹಾಗೂ ಪ್ರಾಂತೀಯ ಅಧ್ಯಕ್ಷರಾದ ಸುಜಿತ್ ಸಾಲ್ಯಾನ್ ಇವರ ಮಾರ್ಗದರ್ಶನದೊಂದಿಗೆ ನಾವು ಈ ಬಾರಿಯೂ ಉತ್ತಮ ಕೆಲಸ ಕಾರ್ಯಗಳನ್ನು ಮಾಡ್ತಾ ಬಂದಿದ್ದೇವೆ. ಹೆಜಮಾಡಿಯ ರಾಲ್ಫಿ ಡಿಕೋಸ್ಟಾ ಆಪ್ತ ಬಳಗದ ನಮ್ಮ ತಂಡವು ಕಳೆದ ಒಂದು ವರ್ಷದಿಂದ ಪರಿಸರದ ಬಡವರಿಗೆ ಹಾಗೂ ಅಗತ್ಯ ಇರುವವರಿಗೆ ಸೇವೆಯನ್ನು ಮಾಡುತ್ತಾ ಬಂದಿದ್ದೇವೆ. ಈ ಸೇವೆಯನ್ನು ಮುಂದುವರಿಸಿಕೊಂಡು ಈ ಬಾರಿ ಲಯನ್ಸ್ ಕ್ಲಬ್ ಈಗಾಗಲೇ ಕಳೆದ ಹಲವು ವರ್ಷಗಳಿಂದ ವೈದ್ಯಕೀಯ ಶಿಬಿರಗಳನ್ನು ಆಯೋಜಿಸುತ್ತಾ ಬಂದಿರುತ್ತದೆ. ಈ ಬಾರಿಯೂ ನಮ್ಮ ಈ ಎರಡು ತಂಡಗಳ ಮುಖಾಂತರ ಹೆಜಮಾಡಿಯ ನಮ್ಮ ಸಿರಾಜುದ್ದೀನ್ ರವರ ಮಾಲಕತ್ವದ ಹೊಸ ತೈಬಾ ಸಂಕೀರ್ಣದಲ್ಲಿ ವೈದ್ಯಕೀಯ ಶಿಮಿ ಶಿಬಿರವನ್ನು ನಾವು ತಾರೀಕು ಇಪ್ಪತ್ತೆರಡು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಆದಿತ್ಯವಾರದಂದು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಒಂದು ಗಂಟೆ ತನಕ ಎ ಜೆ ವೈದ್ಯಕೀಯ ಆಸ್ಪತ್ರೆಯ ಸಹಭಾಗಿತ್ವದೊಂದಿಗೆ ನಾವು ಶಿಬಿರವನ್ನು ಆಯೋಜಿಸಿದ್ದೇವೆ. ಈ ಶಿಬಿರದಲ್ಲಿ ಜನರಲ್ ಚೆಕಪ್, ಕಣ್ಣಿನ ತಪಾಸಣೆ, ಕಿವಿಯ ತಪಾಸಣೆ, ಹಲ್ಲಿನ ತಪಾಸಣೆ, ಇ ಸಿ ಜಿ, ಚರ್ಮರೋಗ ತಪಾಸಣೆ ಹಾಗೂ ಹೃದಯ ಸಂಬಂಧ ಚಿಕಿತ್ಸೆಯನ್ನು ಸಹ ಈ ದಿವಸ ನಾವು ಹಮ್ಮಿಕೊಂಡಿದ್ದೇವೆ. ಸ್ತ್ರೀರೋಗ ತಜ್ಞರು ಸಹ ಬರ್ತಾರೆ. ಈ ಕಣ್ಣಿನ ತಪಾಸಣೆಗೆ ತಪಾಸಣೆ ಆದ ನಂತರ ಯಾರಿಗಾದರೂ ಕ್ಯಾಟ್ರೆಕ್ ಇದ್ದರೆ ಅವರನ್ನು ಬುಧವಾರ, ಅದೇ ಬರುವ ಬುಧವಾರ ಅಥವಾ ಗುರುವಾರದಂದು ಎ ಜೆ ಹಾಸ್ಪಿಟಲ್ನ ವಾಹನದಲ್ಲಿ ನಾವು ನಮ್ಮ ನೇತೃತ್ವದಲ್ಲಿ ನಾವು ಅವರನ್ನು ಕರ್ಕೊಂಡೋಗಿ ಒಳರೋಗಿಯನ್ನಾಗಿ ಅಲ್ಲಿ ಸೇರ್ಪಡುವವರಿಗೆ ಮಾತ್ರ ಚಿಕಿತ್ಸೆಯನ್ನು ಸಹ ಆ ದಿವಸ ನಾವು ನಡೆಸುವವರಿದ್ದೇವೆ. ಈ ಶಿಬಿರಕ್ಕೆ ನಮಗೆ ಹೆಜಮಾಡಿಯ ಆಶಾ ಕಾರ್ಯಕರ್ತೆಯರು ಹಾಗೂ ನಮ್ಮ ಎಲ್ಲ ಹೆಜಮಾಡಿ ಹಾಗೂ ಪಡುಬಿದ್ರಿ ಗ್ರಾಮ ಪಂಚಾಯತ್ನ ಅಧ್ಯಕ್ಷರು, ಎಲ್ಲ ಮಾಜಿ ಅಧ್ಯಕ್ಷರುಗಳು, ಸದಸ್ಯರುಗಳು ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಸಂಪೂರ್ಣ ಬೆಂಬಲವನ್ನು ನೀಡ್ತಾ ಇದ್ದಾರೆ. ಈ ಕಾರ್ಯಕ್ರಮವನ್ನು ಹೆಜಮಾಡಿ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾದ ಶ್ರೀಮತಿ ರೇಷ್ಮಾ ಎ ಮೆಂಡನ್ ಹಾಗೂ ಪಡುಬಿದ್ರಿ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾದ ಶ್ರೀಮತಿ ಶಶಿಕಲಾ ಇವರು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ.
ಈ ಕಾರ್ಯಕ್ರಮದ ಸದುಪಯೋಗವನ್ನು ಈ ಮೂರು ಊರಿನ ಜನತೆ ಅತಿ ಹೆಚ್ಚಿನ ರೀತಿಯಲ್ಲಿ ಪಡ್ಕೊಳ್ಬೇಕಾಗಿ ನಾವು ಕೇಳಿಕೊಳ್ತಾ ಇದ್ದೇವೆ. ಮನೆ ಮನೆಗೆ ನಮ್ಮ ಆಶಾ ಕಾರ್ಯಕರ್ತೆಯರು ಹಾಗೂ ದಾದಿಯರು ಇಂದಿನಿಂದಲೇ ಪ್ಯಾಂಪ್ಲೆಟನ್ನು ತಗೊಂಡು ಮನೆ ಮನೆಗೆ ಹೋಗಿ ಭೇಟಿ ನೀಡಿ ಒಂದು ಸದುಪಯೋಗವನ್ನು ಪಡೆಯುವರೇ ನಾವು ಎಲ್ಲರಲ್ಲಿ ಕೇಳಿಕೊಳ್ತಾ ಇದ್ದೇವೆ. ಒಂದು ವೇಳೆ ಬಡವರಿಗೆ ಹೆಚ್ಚಿನ ಚಿಕಿತ್ಸೆ ಏನಾದರೂ ಆ ದಿವಸ ಬಂದವರಿಗೆ ಬಡವರಿಗೆ ಹೆಚ್ಚಿನ ಚಿಕಿತ್ಸೆ ಬೇಕಾದರೆ ನಾವು Lions Club Mulki, Leo Club Mulki ಹಾಗೂ ನಮ್ಮ ಆಪ್ತ ಬಳಗದ ಮುಖಾಂತರ ಅವರನ್ನು ಹೆಚ್ಚಿನ ಚಿಕಿತ್ಸೆಗೆ ನಾವು ಕರ್ಕೊಂಡೋಗಿ ಕರ್ಕೊಂಡು ಬರುವ ವ್ಯವಸ್ಥೆಯನ್ನು ಸಹ ನಾವು ಹಮ್ಮಿಕೊಂಡಿದ್ದೇವೆ. ಕೇವಲ ಒಂದು ದಿವಸದ ಶಿಬಿರವನ್ನು ನಡೆಸಿ ಅಲ್ಲಿಗೆ ಬಿಟ್ಟು ಬಿಡುವ ಉದ್ದೇಶ ನಮ್ಮದಲ್ಲ. ಅದರಿಂದ ಈ ಒಂದು ನಮ್ಮ ಕಾರ್ಯಕ್ರಮಕ್ಕೆ ನಾವು ಕಳೆದ ಒಂದು ತಿಂಗಳಿಂದ ಇವತ್ತು ನಮ್ಮ ಲಯನ್ಸ್ ಕ್ಲಬ್ಬಿನ ಕಾರ್ಯದರ್ಶಿ ಉದಯ ಅಮೀನ್ರವರಿದ್ದಾರೆ, ನಮ್ಮ ಲಯನ್ಸ್ ಕ್ಲಬ್ಬು ಎಮ್ ಜೆ ಎಫ್ನ ಖಜಾಂಜಿ ಸುಶೀಲ್ ಬಂಗೇರ್ರವರಿದ್ದಾರೆ, ನಮ್ಮ ಆಪ್ತ ಬಳಗದ ನಮ್ಮ ನೆಚ್ಚಿನ ಸದಸ್ಯರಾದ ಹಾಜಿ ಶೇಖ್ ಅಬ್ಬಾಸ್ ಕೋಟೆಯವರಿದ್ದಾರೆ, ನಮ್ಮ ಹೆಜಮಾಡಿ ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷರು ಮಿತ್ರರಾದ ಪಾಂಡುರಂಗ ಕರ್ಕೇರ್ರವರಿದ್ದಾರೆ, ಶ್ರೀನಿವಾಸ್ರವರಿದ್ದಾರೆ, ವಿನೋದ್ರವರಿದ್ದಾರೆ, ನಮ್ಮ ಮಾಸ್ಟ್ರಾದ ನಿತಿನ್ ರವರಿದ್ದಾರೆ, ನಮ್ಮ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾದ ರೇಷ್ಮಾ ಎ ಮೆಂಡನ್ರವರಿದ್ದಾರೆ, ನಮ್ಮ ಈ ಆಪ್ತ ಬಳಗದ ಪ್ರಧಾನ ಕಾರ್ಯದರ್ಶಿಯವರಾದ ಸನಾ ಇಬ್ರಾಹಿಂರವರಿದ್ದಾರೆ, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮಿತ್ರರಾದ ಸುಭಾಷ್ ಜಿ ಸಾಲಿಯನ್ರವರಿದ್ದಾರೆ, ನಮ್ಮ ಎಲ್ ಐ ಸಿಯ ಮಾಜಿ ಉದ್ಯೋಗಿ ಹಾಗೂ ನಮ್ಮ ಈ ಆಪ್ತ ಬಳಗದ ಸಕ್ರಿಯ ಸದಸ್ಯರಾದ ರಾಜುರವರಿದ್ದಾರೆ ಹಾಗೂ ಅನಿವಾರ್ಯ ಕಾರಣಗಳಿಂದಾಗಿ ಸುಧೀರ್ ಕರ್ಕೇರರವರಿಗೆ ಹಾಗೂ ಶ್ರೀಮತಿ ಪಾಡುಬಿದ್ ಪಡುಬಿದ್ರಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶಶಿಕಲಾರವರಿಗೆ ಇವತ್ತು ಬರಲಿಕ್ಕಾಗಲಿಲ್ಲ. ಇವರೆಲ್ಲರ ಸಹಕಾರದಿಂದ ನಾವು ಈ ಕಾರ್ಯಕ್ರಮವನ್ನು ತೈಬಾ ಸೆಂಟರ್ನ ನೂತನ ಬಸ್ ಸ್ಟ್ಯಾಂಡ್ನ ಬಳಿ ಇರುವ ನೂತನ ಸೆಂಟರಲ್ಲಿ ಕೇವಲ ಅವರು ನಮಗೆ ಬಿಲ್ಡಿಂಗನ್ನು ಮಾತ್ರ ಕೊಡದೆ ಹೆಚ್ಚಿನ ಇದಕ್ಕೆ ಬೇಕಾದ ಸೌಲಭ್ಯಗಳನ್ನು ಅಲ್ಲಿ ವೇದಿಕೆ ನಿರ್ಮಿಸುವುದು ಹಾಗೂ ನಮಗೆ ಊಟೋಪಚಾರ, ಕಾಫಿ ತಿಂಡಿಯ ವ್ಯವಸ್ಥೆಯನ್ನು ಎಲ್ಲವನ್ನು ಅವರು ಸ್ವತಃ ಅತಿ ಮುತುವರ್ಜಿಯಿಂದ ವಹಿಸಿಕೊಂಡಿದ್ದಾರೆ. ಅವರಿಗೂ ನಾವು ಚಿರಋಣಿಯಾಗಿದ್ದೇವೆ.
ತಾರೀಕು ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆದಿತ್ಯವಾರ ನಮ್ಮ ಮಿತ್ರರಾದ ಸಿರಾಜುದ್ದೀನ್ ರವರ ತೈಬಾ ಸೆಂಟರ್ನಲ್ಲಿ ನಾವು ವೈದ್ಯಕೀಯ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲ ಊರಿನ ಸಮಸ್ತ ಗ್ರಾಮಸ್ಥರು ಇದರ ಸದುಪಯೋಗವನ್ನು ಪಡ್ಕೊಳ್ಬೇಕಾಗಿ ನಾವು Lions Club Mulki M J F, Leo Club Mulki ಹಾಗೂ ರಾಲ್ಪಿ ಡಿಕೋಸ್ಟಾ ಆಪ್ತ ಬಳಗದ ಎಲ್ಲ ನಾವು ಜಾತಿ ಮತ ಭೇದವಿಲ್ಲದೆ ಯಾವತ್ತೂ ಉತ್ತಮ ಕಾರ್ಯಕ್ರಮವನ್ನು ಮಾಡಿಕೊಂಡು ಬಂದಿದ್ದೇವೆ. ಈ ಕಾರ್ಯಕ್ರಮವನ್ನು ಅತಿ ಉತ್ತಮ ರೀತಿಯಲ್ಲಿ ಮಾಡ್ತೇವೆ. ತಾವೆಲ್ಲರೂ ಬಂದು ಇದರ ಸದುಪಯೋಗವನ್ನು ಪಡೆದುಕೊಳ್ಬೇಕಾಗಿ ನಿಮ್ಮಲ್ಲಿ ಕಳಕಳಿಯಿಂದ ವಿನಂತಿಸ್ತಾ ಇದ್ದೇವೆ. ಧನ್ಯವಾದಗಳು.
ಆತ್ಮೀಯರೇ, Lions Club Mulki, M G F, Leo Club ಮತ್ತು ರಾಲ್ಪಿ ಡಿಕೋಸ್ತ ಆಪ್ತ ಬಳಗದ ಸಹಯೋಗದೊಂದಿಗೆ ಇದೇ ಬರುವ ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಆದಿತ್ಯವಾರ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆವರೆಗೆ ವೈದ್ಯಕೀಯ ಶಿಬಿರವನ್ನು ನಾವು ಏರ್ಪಡಿಸಿದ್ದೇವೆ. ಈ ಒಂದು ಯೋಜನೆಯ ಸದು ಸದುಪಯೋಗವನ್ನು ನೀವು ಪಡ್ಕೊಳ್ಳಿ. ಅದೇ ರೀತಿ ಈ ಒಂದು ವೈದ್ಯಕೀಯ ಶಿಬಿರದ ನೋಂದಾವಣೆಯು ಬೆಳಿಗ್ಗೆ ಒಂಬತ್ತರಿಂದ ಹನ್ನೆರಡು ಗಂಟೆವರೆಗೆ ಮಾತ್ರ ನಡೆಯಲಿದೆ. ದಯವಿಟ್ಟು ಎಲ್ಲ ನಾಗರಿಕ ಬಂಧುಗಳು ಕ್ಲಪ್ತ ಸಮಯದಲ್ಲಿ ಆಗಮಿಸಿ ನೀವು ನಮ್ಮೊಂದಿಗೆ ಸಹಕರಿಸುತ್ತಾ ಈ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸಬೇಕಾಗಿ ತಮ್ಮಲ್ಲಿ ವಿನಮ್ರ ಪೂರ್ತ ಪೂರ್ವಕವಾಗಿ ಕೇಳಿಕೊಳ್ಳುತ್ತಾ, ನಾವು ಬರ್ತೇವೆ, ನೀವು ಬನ್ನಿ, ನಿಮ್ಮವರೊಂದಿಗೆ ಎಲ್ಲರನ್ನೂ ಕರೆದುಕೊಂಡು ಬನ್ನಿ.
ನಾನು ಬರ್ತೇನೆ ಈ ಕಾರ್ಯಕ್ರಮಕ್ಕೆ, ನಮ್ಮವರೆಲ್ಲರೂ ಬರ್ತೇವೆ.
ನಾವು ಎಲ್ಲರೂ ಬರ್ತೇವೆ, ನಾವು ಎಲ್ಲರೂ ಬರ್ತೇವೆ,
ಅದು ಎಸ್.
ನೀವು ಬನ್ನಿ.
ನೀವು ಬನ್ನಿ.